ನಮ್ಮ ರೈತ ಬಾಂಧವರಿಗೊಂದು ಸಿಹಿ ಸುದ್ದಿ. ರಾಜ್ಯ ಕೃಷಿ ಕ್ಷೇತ್ರದಲ್ಲಿ ವಿನೂತನ ಅನ್ವೇಷಣೆ ಮತ್ತು ಸೃಜನಾತ್ಮಕ ಕಾರ್ಯಗಳಿಂದ ವಿಭಿನ್ನ ಸಾಧನೆ ಮಾಡಿದ ಸೃಜನಶೀಲ ರೈತ ಮತ್ತು ರೈತ ಮಹಿಳೆಯರಿಂದ 2024-25ನೇ ಸಾಲಿನ ಕೃಷಿ ಪಂಡಿತ ಪ್ರಶಸ್ತಿಗಾಗಿ ಆನ್ಲೈನ್ ಮೂಲಕ ಪ್ರತ್ಯೇಕವಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆಸಕ್ತ ರೈತ ಮತ್ತು ರೈತ ಮಹಿಳೆಯರು ಪ್ರತ್ಯೇಕವಾಗಿ ಕೃಷಿ ಇಲಾಖೆಯ ಕೆ ಕಿಸಾನ್ ಪೋರ್ಟಲ್ನಲ್ಲಿ ಅಗತ್ಯ ದಾಖಲಾತಿಗಳೊಂದಿಗೆ ತಮ್ಮ ಎಫ್ಐಡಿ ಸಂಖ್ಯೆಯನ್ನು ಬಳಸಿಕೊಂಡು ಸಿಟಿಸನ್ ಲಾಗಿನ್ ಅಥವಾ ಆರ್ಎಸ್ಕೆ ಲಾಗಿನ್ ಮೂಲಕ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಸಾರ್ವಜನಿಕ ಸೇವಾ ಕೇಂದ್ರದ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಅರ್ಜಿ ಸಲ್ಲಿಸಲು ಇದೇ ತಿಂಗಳ 30 ಕಡೆಯ ದಿನಾಂಕವಾಗಿದ್ದು, ಅರ್ಜಿ ನಮೂನೆ, ಅರ್ಜಿಗಳೊಂದಿಗೆ ಸಲ್ಲಿಸಬೇಕಾದ ದಾಖಲಾತಿಗಳು, ಅರ್ಜಿ ಸಲ್ಲಿಸಲು ಪಾಲಿಸಬೇಕಾದ ಮಾನದಂಡಗಳು ಮತ್ತಿತರ ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರನ್ನು ಸಂಪರ್ಕಿಸಲು ಕೋರಿದೆ. ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಅಂಗವಾಗಿ ಬೆಂಗಳೂರಿನ ದೂರದರ್ಶನ ಕೇಂದ್ರದಲ್ಲಿ ಇಂದು ಸಸಿ ನೆಡುವ ಅಭಿಯಾನವನ್ನು ಮುಂದುವರೆಸಲಾಯಿತು. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾ ಎಸ್ಪಿ ಸುರೇಶ್ ಅವರು ಅಭಿಯಾನದಲ್ಲಿ ಪಾಲ್ಗೊಂಡರು. ಈ ವೇಳೆ ದೂರದರ್ಶನ ಕೇಂದ್ರದ ಉಪಮಹಾನಿರ್ದೇಶಕ ಮಾಧವರೆಡ್ಡಿ, ಕೇಂದ್ರದ ನಿರ್ದೇಶಕ ಹಾಗೂ ಕಾರ್ಯಕ್ರಮ ಮುಖ್ಯಸ್ಥ ಭಾಗ್ಯವಾನ್, ಸುದ್ದಿ ವಿಭಾಗದ ಜಂಟಿ ನಿರ್ದೇಶಕ ಕೇಶವಮೂರ್ತಿ ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು. ಎಸ್ವಿ ಸುರೇಶ್ ಅವರು ಮಾತನಾಡಿ, ಪ್ರಧಾನಿ ಕರೆ ನೀಡಿರುವ ತಾಯಿಯ ಹೆಸರಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದೆ. ಜಾಗತಿಕ ತಾಪಮಾನ ಹಾಗೂ ಹವಾಮಾನ ವೈಪರೀತ್ಯವನ್ನು ತಗ್ಗಿಸಲು ಅರಣ್ಯೀಕರಣ ಅತ್ಯಗತ್ಯವಾಗಿದೆ ಎಂದರು.
ಜಾಗತಿಕ ತಾಪಮಾನ ಮತ್ತು ಹವಾಮಾನ ವೈಪರೀತ್ಯದ ಹಿನ್ನೆಲೆಯಲ್ಲಿ ನಾವು ಅರಣ್ಯೀಕರಣ ಮತ್ತು ಹಸಿರೀಕರಣವನ್ನು ಮಾಡುವಂಥದ್ದು ಪ್ರತಿಯೊಬ್ಬರ ಧರ್ಮ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿರುವಂಥ ಒಂದು ಕರೆಯ ಮೇರೆಗೆ ನಡೀತಾ ಇರುವಂಥ ಈ ಅಭಿಯಾನ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಇದರಿಂದ ಆಗುವಂಥ ಪರಿಣಾಮಗಳು ಮುಂದಿನ ದಿನಗಳಲ್ಲಿ ಭಾಳ ಹೆಚ್ಚು. ಅಂದರೆ ಈ ದಿನ ನಮಗೆಲ್ಲ ಗೊತ್ತಿದೆ, ಭಾರತ ದೇಶದಲ್ಲಿ 21% ಮಾತ್ರ ಅರಣ್ಯ ಪ್ರದೇಶ ಇದೆ. ಅದರಲ್ಲಿ ಕರ್ನಾಟಕ 20%ರಷ್ಟಿದೆ. ಆದರೆ ಈ ಜಾಗತಿಕ ತಾಪಮಾನವನ್ನು ಮತ್ತು ಹವಾಮಾನ ವೈಪರೀತ್ಯವನ್ನು ತಡೆಗಟ್ಟಬೇಕು ಅಂದರೆ ನಮಗಿರೋದು ಒಂದೇ ದಾರಿ, ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡಬೇಕು, ಅರಣ್ಯ ಪ್ರದೇಶವನ್ನು ಹೆಚ್ಚು ಮಾಡಬೇಕು. ಇದರಿಂದ ಆಗುವಂಥ ಸವಲತ್ತುಗಳ ಬಗ್ಗೆ, ಸೌಲಭ್ಯಗಳ ಬಗ್ಗೆ ಈಗಾಗಲೇ ನಮಗೆಲ್ಲ ಗೊತ್ತಿದೆ. ಪ್ರತಿ ಗಿಡ ಕೊಡುವಂಥ ಆಕ್ಸಿಜನ್ನು ಮತ್ತು ಒಂದು ಗಿಡದಿಂದ ಸಿಗುವಂಥ ನಮಗೆ ದೊರಕುವಂಥ ಲಾಭ, ಅದು ಕಾರ್ಬನ್ ಡೈಆಕ್ಸೈಡನ್ನು ಅಬ್ಸರ್ವ್ ಮಾಡಿಕೊಂಡು ಆಕ್ಸಿಜನ್ನ ನೀಡುವಂಥ ಪರಿಣಾಮವಾಗಿ ಈ ದಿನ ಹೆಚ್ಚು, ಅದರಲ್ಲೂ ನಗರ ಪ್ರದೇಶಗಳಲ್ಲಿ ಈ ರೀತಿಯಾದಂಥ ಹಸಿರೀಕರಣದ ಅನಿವಾರ್ಯತೆ ಎದ್ದು ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಈ ಒಂದು ಗಿಡವನ್ನು ನೆಡುವಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದೇ ಆದಲ್ಲಿ ಈ ಜಾಗತಿಕ ತಾಪಮಾನ ಮತ್ತು ಹವಾಮಾನ ವೈಪರೀತ್ಯದಿಂದ ಹೊರಬರಲಿಕ್ಕೆ ನಮಗೆಲ್ಲ ಸಾಧ್ಯ ಆಗುತ್ತೆ.
ರಘುಪ್ರಸಾದ್ ಅವರು ಮಾತನಾಡಿ, ಅರಣ್ಯೀಕರಣ ಉತ್ತೇಜಿಸುವಲ್ಲಿ ದೂರದರ್ಶನ ಮಹತ್ವದ ಪಾತ್ರ ನಿರ್ವಹಿಸುತ್ತಿದೆ ಎಂದು ತಿಳಿಸಿದರು.
ಈ ಒಂದು ಅರಣ್ಯೀಕರಣದಿಂದ ಮುಂಬರುವ ದಿನಗಳಲ್ಲಿ ನಮ್ಮ ಏನು ಜಾಗತಿಕ ತಾಪಮಾನದ ಮೇಲಾಗಿರ್ಬೋದು, ಒಟ್ಟಾರೆ ನಮ್ಮ ಪರಿಸರದ ಮೇಲೆ ಯಾವ ರೀತಿಯ ಒಂದು ಪರಿಣಾಮ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ಈಗಾಗಲೇ ಪ್ರಧಾನಮಂತ್ರಿ ಅವರ ಘೋಷವಾಕ್ಯದಂತೆ ಎಲ್ಲರ ಮನೆಯಲ್ಲಿ ತಾಯಿ ಹೆಸರಿನಲ್ಲಿ ಒಂದು ಮರವನ್ನು ಹಾಕುವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ದೂರದರ್ಶನ ಇದಕ್ಕೆ ಒಂದು ಮಾದರಿಯಾಗಿದೆ. ಯಾಕಂತ ಹೇಳಿದ್ರೆ ದೂರದರ್ಶನದಲ್ಲಿ ಬರುವಂಥ ಕಾರ್ಯಕ್ರಮಗಳು ಕೇವಲ ಇದು ಮರ ನೆಡೋಕ್ಕೆ ಸೀಮಿತ ಆಗಿಲ್ಲ, ಇದರಿಂದ ಹೆಚ್ಚು ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಆಗ್ತಾ ಇದೆ. ಇದರಿಂದ ಪ್ರೇರೇಪಿತರಾಗಿ ಇನ್ನೂ ಹೆಚ್ಚು ಹೆಚ್ಚು ಜನ ಈ ರೀತಿಯ ಕೆಲಸಗಳನ್ನು ಕೈಗೊಂಡಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿಗಳ ಆಶಯ ಸಂಪೂರ್ಣವಾಗಿ ಸಫಲ ನೀಡಲಿದೆ ಅಂಥೇಳಿ ನಾವೆಲ್ಲ ಆಶಿಸ್ತಾ ಇದ್ದೇವೆ.
ಡಾ ಮಹಾದೇವಮೂರ್ತಿ ಅವರು ಮಾತನಾಡಿ, ಗಿಡ ನೆಡುವ ಉತ್ಸಾಹ ಗಿಡವನ್ನು ಪೋಷಿಸುವಾಗಲೂ ಇರಬೇಕು ಎಂದು ಮನವಿ ಮಾಡಿದರು.
ಗಿಡ ನೆಡುವಾಗ ಉತ್ಸಾಹ ಇರುತ್ತೆ ನಮಗೆ. ಗಿಡ ನೆಟ್ಟಾದ್ಮೇಲೆ ಅದ್ರ ಬಗ್ಗೆ ಪೋಷಣೆ ಅಂತೂ ಭಾಳ ಮುಖ್ಯ. ಒಂದು ಗಿಡ ಬೆಳೆದ್ರೆ ನಮಗೆ ಅದು ಎಷ್ಟು ಆಕ್ಸಿಜನ್ ಕೊಡುತ್ತೆ, ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಆಕ್ಸಿಜನ್ ರಿಲೀಸ್ ಮಾಡುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಹಾಗಾಗಿ ಒಂದು ಗಿಡ ಏನಾದ್ರು ನಾವು ಕಡ್ದಂಥ ಪಕ್ಷದ ಆದರೆ ಸುಮಾರು ನಮಗೆ 33 ಲಕ್ಷದಷ್ಟು ಹಣ ನಮಗೆ ನಷ್ಟವಾಗ್ತದೆ. ಹಾಗಾಗಿ ಹೆಚ್ಚಿನ ಇವತ್ತಿನ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಏನು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮ ಯಾವಾಗಲೂ ಕೂಡ ನಡೀಲಿ ಅಂತಕ್ಕಂಥ ಒಂದು ಆಶಯ.
ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ದೇಶಾದ್ಯಂತ ಸ್ವಚ್ಛತಾ ಸೇವಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗುತ್ತಿದೆ.
ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಮಂಚನಬೆಲೆ ಜಲಾಶಯದ ಬಳಿ ಮೀನುಮರಿಗಳ ಬಿತ್ತನೆಯಿಂದ ಜಲಾಶಯಗಳಲ್ಲಿ ಮೀನು ಜಾತಿಗಳ ವರ್ಧನೆ, ಜನಜಾಗೃತಿ ಕಾರ್ಯಕ್ರಮ, ಮೀನುಮರಿ ಬಿತ್ತನೆ ಮತ್ತು ಮೀನುಗಾರಿಕೆ ಉಪಕರಣಗಳ ವಿತರಣೆ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಭಾರತ ಸರ್ಕಾರದ ಕೃಷಿ ಸಚಿವಾಲಯ ಐಸಿಎಆರ್ ಅಡಿ ಕಾರ್ಯನಿರ್ವಹಿಸುವ ಕೋಲ್ಕತ್ತಾದ ಕೇಂದ್ರ ಒಳನಾಡು ಮೀನುಗಾರಿಕೆ ಸಂಸ್ಥೆಯು ಬೆಂಗಳೂರಿನ ಹೆಸರಘಟ್ಟದ ಬಳಿ ಇರುವ ಕೇಂದ್ರ ಒಳನಾಡು ಮೀನುಗಾರಿಕೆ ಪ್ರಾದೇಶಿಕ ಸಂಶೋಧನಾ ಸಂಸ್ಥೆಯ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೀನುಗಾರಿಕೆ ಇಲಾಖೆಗಳ ಹಿರಿಯ ಅಧಿಕಾರಿಗಳು, ಹಲವು ವಿಜ್ಞಾನಿಗಳು, ವಿಷಯ ಪರಿಣಿತರು, ಮೀನುಗಾರರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮೀನು ಉತ್ಪಾದನೆ ಹೆಚ್ಚಿಸುವುದು, ಮೀನು ಹಿಡುವಳಿ, ಸಂರಕ್ಷಣೆ, ಸಂಸ್ಕರಣೆ ಹಾಗೂ ಮಾರಾಟಕ್ಕಾಗಿ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕುರಿತಂತೆ ವಿಷಯ ಮಂಡನೆ ಮಾಡಲಾಯಿತು. ಇದೇ ವೇಳೆ ಒಳನಾಡು ಮೀನುಗಾರಿಕೆ ಉತ್ತೇಜನಕ್ಕಾಗಿ ಮೀನುಗಾರಿಕೆ ಉಪಕರಣಗಳನ್ನು ಫಲಾನುಭವಿಗಳಿಗೆ ವಿತರಿಸಲಾಯಿತು. ಈ ವೇಳೆ ಬೆಂಗಳೂರಿನ ನಬಾರ್ಡ್ನ ಪ್ರಧಾನ ವ್ಯವಸ್ಥಾಪಕರಾದ ಪ್ರಕಾಶ್ ಚಂದ್ರದಾಸ್ ಅವರು ಮಾತನಾಡಿ, ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳಿಗೆ ನಬಾರ್ಡ್ ಆರ್ಥಿಕ ನೆರವು ನೀಡುತ್ತಿದೆ. ಮೀನುಗಾರಿಕೆಯು ಕೃಷಿಯೇತರ ಒಂದು ಪ್ರಮುಖ ವಲಯವಾಗಿದೆ. ಜಲಕೃಷಿಯಲ್ಲಿ ವಿಪುಲ ಅವಕಾಶಗಳಿದ್ದು ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಮುಖ್ಯವಾಗಿ ವಿವಿಧ ಬ್ಯಾಂಕ್, ಸಹಕಾರ ಸಂಘಗಳ ಮೂಲಕ ಮೀನುಗಾರಿಕೆ ಮತ್ತು ಮೀನುಗಾರರಿಗೆ ಆರ್ಥಿಕ ನೆರವು ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಕಲ್ಪಿಸುತ್ತಿದೆ ಎಂದರು.
If you want a loan from the bank, because bank loan is cheapest than anybody going to some non-banking finance company or some the money lender. Bank loan will be from 7% to 13% interest. But if you go to a money lender, there are many money lenders, they will ask monthly interest, monthly 2 to 3%. Monthly 2 to 3% means साल भर में it is 30% interest rate आता है. But bank interest जो है, it is cheaper and also clear. So for that purpose, if you want any type sort of financial literacy programs, give you awareness program, because NABARD is propagating among all the people for financial literacy.
ಇನ್ನು ಮಂಚನಬೆಲೆ ಮೀನುಗಾರಿಕೆ ಸಹಕಾರ ಸಂಘದ ನಿರ್ದೇಶಕರಾದ ಲೋಕೇಶ್ ಅವರು ಮಾತನಾಡಿ, ಕೇಂದ್ರ ಒಳನಾಡು ಮೀನುಗಾರಿಕೆ ಕೇಂದ್ರವು ಒಳನಾಡು ಮೀನುಗಾರಿಕೆ ಮತ್ತು ಮೀನುಗಾರರ ಅಭಿವೃದ್ಧಿಗೆ ಹಲವಾರು ಜನಸ್ನೇಹಿ ಕಾರ್ಯಕ್ರಮಗಳನ್ನು ನೀಡಿದೆ. ಅದರಲ್ಲೂ ಪರಿಶಿಷ್ಟ ಸಮುದಾಯದ ಮೀನುಗಾರರಿಗೆ ವಿವಿಧ ಸೌಲಭ್ಯಗಳನ್ನು ದೊರಕಿಸಿದೆ ಎಂದು ಹೇಳಿದರು.
ಇವತ್ತು ಏನು ಕೇಂದ್ರೀಯ ಒಳನಾಡು ಮೀನುಗಾರಿಕೆಯಿಂದ ನಮ್ಮ ಸಂಘದ ನಿರ್ದೇಶಕರಿಗೆ ಒಳನಾಡು ಕೇಂದ್ರೀಯ ಮೀನುಗಾರಿಕೆ ಇಲಾಖೆಯವರಿಂದ SC STಗೆ ಒಂದು ಮೀನುಗಾರಿಕೆ ಸವಲತ್ತನ್ನು ಕೊಡಲಿಕ್ಕೆ ಇಲ್ಲಿ ಬಂದಿದ್ದರು. ಅವರಿಗೆ ನಮ್ಮ ಸಂಘದ ಪರಿವಾರ ಒಂದು ಸ್ವಾಗತವನ್ನು ಕೋರ್ತೇವೆ ಸರ್. ಏಕೆಂದರೆ ನಮ್ಮ ಸಂಘ ತುಂಬ ಅಭಿವೃದ್ಧಿ ಹೊಂದಿರೋದ್ರಿಂದ ನಮ್ಮ ಸಂಘಕ್ಕೆ ಏನೇ ಸಂಘ ಸವಲತ್ತು ಬಂದರೂ ಕೂಡ ಈ ನಮ್ಮ ಮಂಚನಬೆಲೆ ಜಲಾಶಯ ಮೀನು ಸಹಕಾರ ಸಂಘನ ಗುರುತಿಸಿ ಬಂದು ಕೊಡ್ತಾ ಇರೋದಕ್ಕೆ ಅವ್ರಿಗೆ ನಮ್ಗೆ ಆತ್ಮೀಯವಾಗಿ ಒಂದು ಸ್ವಾಗತವನ್ನು ಅಭಿನಂದನೆ ಹೇಳ್ತೀನಿ ಸರ್.
ಒಟ್ಟಿನಲ್ಲಿ ರಾಜ್ಯದಲ್ಲಿ ಒಳನಾಡು ಮೀನುಗಾರಿಕೆ ಅಭಿವೃದ್ಧಿ ಮತ್ತು ಮೀನುಗಾರರ ಅಭ್ಯುದಯಕ್ಕಾಗಿ ಕೇಂದ್ರ ಮೀನುಗಾರಿಕೆ ಸಂಶೋಧನಾ ಕೇಂದ್ರವು ಮಂಚನಬೆಲೆಯಲ್ಲಿ ಹಮ್ಮಿಕೊಂಡಿದ್ದ ಈ ವಿಶೇಷ ಕಾರ್ಯಕ್ರಮವು ಅತ್ಯಂತ ಅರ್ಥಪೂರ್ಣವಾಗಿತ್ತು.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಇತ್ತೀಚೆಗೆ ಔಷಧೀಯ ಕ್ಷೇತ್ರದಲ್ಲಿ ತನ್ನದೇ ಆದ ವಿಶೇಷ ಬೇಡಿಕೆ ಹೊಂದಿದೆ ಅರಿಶಿನ. ಅಂದರೆ ಇತ್ತೀಚೆಗಂತೂ ಅಡುಗೆಗಿಂತ ಸಿಂಹಪಾಲು ಅರಿಶಿನ ಔಷಧಿಗೆ ಹೋಗುತ್ತಿದೆ. ಅರಿಶಿನ ಬೆಳೆಯಲ್ಲಿ ಸಾಕಷ್ಟು ತಳಿಗಳಿವೆ. ಅದರಲ್ಲಿ ಅಲ್ಪಾವಧಿ, ಮಧ್ಯಮಾವಧಿ ಮತ್ತು ದೀರ್ಘಾವಧಿ ತಳಿಗಳೂ ಉಂಟು. ಹೆಚ್ಚು ಇಳುವರಿ ಕೊಡುವ ಬೆಳೆಗಾರರಿಗೆ ಹೆಚ್ಚು ಲಾಭ ತಂದುಕೊಡುವ ಅರಿಶಿನ ಬೆಳೆಯ ವೈಜ್ಞಾನಿಕ ಬೇಸಾಯ ಕ್ರಮಗಳ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ ವಿಜ್ಞಾನಿ ಡಾಕ್ಟರ್ ಕೆಎನ್ ಶ್ರೀನಿವಾಸಪ್ಪ.
ಇದರಲ್ಲಿ ಹೆಚ್ಚು ಒಳ್ಳೆ ಔಷಧಿ ಗುಣ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ಔಷಧಿ ಗುಣ ಅಂತಂದರೆ ಇದು ಕರ್ಕ್ಯುಮಾ ಲಾಂಗ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ಕರೆಯಲ್ಪಟ್ಟರೆ ಅದರಲ್ಲಿ ಗಡ್ಡೆಗಳಿರ್ತವೆ. ಅದರಲ್ಲಿ ಭೂಮಿಯಲ್ಲಿ ತಾಯಿ ಗಡ್ಡೆ ಅಥವಾ ಬೇರುಗಡ್ಡೆ ಅಂತ ಹೇಳ್ತೀವಿ ಅದನ್ನು. ಆ ಗಡ್ಡೆಗಳು ನಮಗೆ ಸಾಮಾನ್ಯವಾಗಿ ತಗೊಂಡು ಅದನ್ನು ಪದಾರ್ಥಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಆದರೆ ಆ ಗಡ್ಡೆಯಲ್ಲಿ ವಿಶಿಷ್ಟ ಗುಣಗಳಿರ್ತವೆ. ಅದರಲ್ಲಿ ಏನಪ್ಪ ಅಂತಂದರೆ ಒಂದು ಸಸ್ಯ ಕ್ಷಾರ ಇದೆ. ಅದರಲ್ಲಿ ಒಂದು ಕರ್ಕ್ಯುಮಿನ್ ಅಂತಕ್ಕಂಥ ಒಂದು ಸಸ್ಯ ಕ್ಷಾರ ಇದೆ. ಅದು ಆ ಕರ್ಕ್ಯುಮಿನ್ ಹೆಚ್ಚಿಗೆ ಇದ್ದಷ್ಟು ಸಹ ಅದರ ಬಣ್ಣ ಹೆಚ್ಚಿರ್ತದೆ, ಅದರ ಗುಣ ಹೆಚ್ಚಿರ್ತದೆ, ಹಾಗೆ ಅದಕ್ಕೆ ಬೆಲೆ ಸಹ ಹೆಚ್ಚಿರ್ತದೆ. ಹಾಗಾಗಿ ಆ ಥರ ಹೆಚ್ಚು ಕರ್ಕ್ಯುಮಿನ್ ಇರ್ತಕ್ಕಂಥ ಮತ್ತು ಹೆಚ್ಚು ಇಳುವರಿ ಕೊಡ್ತಕ್ಕಂಥ ತಳಿಗಳನ್ನು ನಾವು ಈ ವೈಜ್ಞಾನಿಕವಾಗಿ ಬೆಳೆಯೋದಾದರೆ ನಮ್ಮ ರೈತ ಬಾಂಧವರಿಗೆ ಸಾಕಷ್ಟು ಅದರಿಂದ ಆದಾಯ ಬರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ನಾವು ಕೆಲವು ತಳಿಗಳು, ಅದರಲ್ಲೂ IASR ಪ್ರತಿಭಾ ಅಂತಕ್ಕಂಥದ್ದು, IASR ಪ್ರಗತಿ ಅಂತಕ್ಕಂಥದ್ದು, IASR Prabha ಅಂತಕ್ಕಂಥದ್ದು, ಆಮೇಲೆ IASR Alleppey supreme ಅಂತಕ್ಕಂಥದ್ದು, ಈ ರೀತಿ ನಾನಾ ತಳಿಗಳು ನಮ್ಮಲ್ಲಿ ಇದ್ದಾವೆ. ಅದರಲ್ಲೂ ವಿವಿಧ ತಳಿಗಳು ಅದರ ಕಾಲ ಕಾಲಕ್ಕೆ ಅಂದರೆ ಅಲ್ಪಾವಧಿ ತಳಿಗಳು, ಮಧ್ಯಮಾವಧಿ ತಳಿಗಳು, ದೀರ್ಘಾವಧಿ ತಳಿಗಳು ಅಂತ. ಈ ಅಲ್ಪಾವಧಿ ತಳಿಗಳು ಸಾಮಾನ್ಯವಾಗಿ ಒಂದು 6ರಿಂದ 6.5 ತಿಂಗಳಿಗೆ ನಮಗೆ ಕೊಯ್ಲಿಗೆ ಕಟಾವಿಗೆ ಬರ್ತಕ್ಕಂಥದ್ದು.
ಮಧ್ಯಮಾವಧಿ ತಳಿಗಳು 6.5, 7ರಿಂದ 8 ತಿಂಗಳವರೆಗೂ ನಮಗೆ ಮಧ್ಯಮಾವಧಿ ತಳಿಗಳನ್ನು ನಾವು ಕಾಣ್ಬೋದು. ಆಮೇಲೆ 8ರ ಮೇಲು 8, 8.5, 9, 9.5 ತಿಂಗಳವರೆಗೂ ನಾವು ಈ ಬೆಳೆಯನ್ನು ಬೆಳೆದಾಗ ಅದು ಕೆಲವು ದೀರ್ಘಾವಧಿ ತಳಿಗಳಾಗಿರ್ತವೆ. ಸೊ ಹಾಗಾಗಿ ಹಾಗೆ ಇಳುವರಿನೂ ಸಹ ವ್ಯತ್ಯಾಸವನ್ನು ನಾವು ಕಾಣ್ಬೋದಾಗಿದೆ. ನಮ್ಮ ದೇಶದಲ್ಲಿ ಇದು ಸುಮಾರು 3.2 ಲಕ್ಷ ಹೆಕ್ಟೇರ್ಗಳಲ್ಲಿ ಇದು ಬೆಳೆಯಲಾಗ್ತಾ ಇದೆ. ಅದರಲ್ಲಿ ಸುಮಾರು 12 ಲಕ್ಷ ಟನ್ಗಳಷ್ಟು ನಾವು ಇದನ್ನು ಈ ಸಂಸ್ಕರಿಸ್ತಕ್ಕಂಥ ಒಂದು ಅರಿಶಿಣವನ್ನು ನಾವು ಪಡ್ಕೊಳ್ತಾ ಇದ್ದೀವಿ. ಆದರೆ ಅದರಲ್ಲೂ ಬಹುಪಾಲು, ಸಿಂಹಪಾಲು ಅದು ಎಲ್ಲಿಗೆ ಹೋಗ್ತಾ ಇದೆ ಅಂತಂದರೆ ನಾವು ಔಷಧಿ ತಯಾರು ಮಾಡ್ತಕ್ಕಂಥ ಕಂಪನಿಗಳಿಗೆ ಹೋಗ್ತಾ ಇದೆ. ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರೀಸ್ ಅಂತೇನು ಹೇಳ್ತೀವಿ, ಅಲ್ಲಿ ಹೋಗ್ತಾ ಇದೆ. ಅಲ್ಲಿ ಸಾಕಷ್ಟು ಬೇಡಿಕೆ ಇದೆ ಇದಕ್ಕೆ. ಯಾಕಂದರೆ ಈಗಾಗಲೇ ಹೇಳಿದೆ, ಕರ್ಕ್ಯುಮಿನ್ ಅಂತಕ್ಕಂಥದ್ದು ಅದರಲ್ಲಿರ್ತಕ್ಕಂಥ ಒಳ್ಳೆ ಉತ್ತಮವಾದ ಗುಣ, ಅದರಲ್ಲೂ ಔಷಧಿಯ ಗುಣ ಇರೋದ್ರಿಂದ ನಮಗೆ ಹೆಚ್ಚು ಬೇಡಿಕೆಯನ್ನು ನಾವು ಕಾಣ್ಬೋದು. ಹಾಗಾಗಿ ನಾವು ತಳಿ ಆಯ್ಕೆ ಮಾಡಬೇಕಾದ್ರೆ ಅದನ್ನು ಆ ಗುಣವನ್ನು ನಾವು ಗಮನದಲ್ಲಿಟ್ಕೊಂಡು, ಜೊತೆಗೆ ಅದರ ಇಳುವರಿಯನ್ನು ಗಮನದಲ್ಲಿಟ್ಕೊಂಡು ನಾವು ಅದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ತಳಿ ಆಯ್ಕೆ ಅಂತ ಹೇಳಿದೆ. ಅದರಲ್ಲಿ ಈಗಾಗಲೇ ಹೇಳಿದೆ, ನಾವಿಲ್ಲಿ ಉತ್ತಮವಾದ ಬೆಳೆದಿರ್ತಕ್ಕಂಥ ಒಂದು ತಾಕನ್ನು ನೋಡ್ಬೋದು. ಅದು ISR ಪ್ರತಿಭಾ ಅಂತಕ್ಕಂಥ ಒಂದು ತಾಕು. ಅದು ಮಧ್ಯಮಾವಧಿ ತಳಿ ಇರ್ತಕ್ಕಂಥದ್ದು. ಸುಮಾರು 200ರಿಂದ 210 ದಿನಗಳಲ್ಲಿ ಇದು ಕಟಾವಿಗೆ ಬರ್ತಕ್ಕಂಥದ್ದು. ಈ ಭಾಳ ಉತ್ಕೃಷ್ಟವಾಗಿ ಬೆಳೀತಕ್ಕಂಥದ್ದು. ಇದಕ್ಕೆ ಕಡಿಮೆ ರೋಗ ರುಜಿನಗಳು ಬರ್ತಕ್ಕಂಥದ್ದು, ಹೆಚ್ಚು ಇಳುವರಿ ಸರಾಸರಿ ಇಳುವರಿ ನಾವು ನೋಡಿದಾಗ ನಾವು ಸುಮಾರು 20ರಿಂದ 25 ಟನ್ನು ಪ್ರತಿ ಹೆಕ್ಟೇರ್ಗೆ ಬರೋದಾದರೆ ಈ ತಳಿಯಿಂದ ಸುಮಾರು 38ರಿಂದ 39 ಟನ್ ನಾವು ಅರಿಶಿಣದ ಇಳುವರಿಯನ್ನು ತಗೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಬೆಳೆಯೋದು ಹೇಗಪ್ಪ ಅಂತಂದರೆ, ಉತ್ತಮವಾದ ನಾವು ಮಣ್ಣನ್ನು ಯಾವ ರೀತಿ ಇರಬೇಕು, ಆ ಮಣ್ಣು ಚೆನ್ನಾಗಿ ನೀರು ಬಸ್ತೋಗ್ತಕ್ಕಂಥ ಜಂಬಿಟ್ಟಿಗೆ ಮಣ್ಣಾಗ್ಬೋದು, ಆಮೇಲೆ ಇದರದ್ದು ನೀರು ಬಸ್ತೋಗ್ತಕ್ಕಂಥ ಒಂದು ಯಾವುದೇ ಮಣ್ಣುಗಳಾಗಿರ್ಬೋದು. ಹೆಚ್ಚು ಕಪ್ಪು ಮಣ್ಣು ಇದಕ್ಕೆ ಕಷ್ಟ ಸಾಧ್ಯ. ಆದಾಗ್ಯೂ ಸಹ ನೀರು ಬಸ್ತೋಗ್ತಕ್ಕಂಥ ಒಂದು ಗೋಡು ಮಣ್ಣು ಅಂತ ಹೇಳ್ತೀವಿ, ಅದು ಭಾಳ ಸೂಕ್ತವಾಗಿರ್ತದೆ. ಅದನ್ನು ನಾವು ನೋಡಿಕೊಂಡು ಅದರಲ್ಲಿ ಮಣ್ಣಿನ ರಸಸಾರ ಭಾಳ ಸಹ ಮುಖ್ಯವಾಗುತ್ತೆ. ಅದರಲ್ಲಿ 5.5ರಿಂದ 7.5ರವರೆಗೂ ಮಣ್ಣಿನ ರಸಸಾರ ಇರೋದೇ ಆದರೆ ಅದಕ್ಕೆ ಈ ಬೆಳೆಗೆ ಉತ್ತಮವಾದ ಒಂದು ಮಣ್ಣು ಅದು ನಾವು ಆಯಿಸ್ಕೊಂಡಂಗೆ ಆಗುತ್ತೆ. ಸೊ ಹಾಗಾಗಿ ಈ ಥರ ಮಣ್ಣುಗಳಲ್ಲಿ ಎಲ್ಲೇ ಇದ್ರೂ ಸಹ ಬೆಳಿಲಿಕ್ಕೆ ಸಾಧ್ಯವಾಗ್ತದೆ. ಸಮುದ್ರ ಮಟ್ಟದಿಂದ 1200 ಮೀಟರ್ ಎತ್ತರದ ಪ್ರದೇಶದವರೆಗೂ ನಾವು ಇದನ್ನು ಬೆಳೆಯನ್ನು ನಾವು ಎಲ್ಲ ಥರದಿಂದ ಬೆಳಿಲಿಕ್ಕೆ ಸಾಧ್ಯವಾಗ್ತಾ ಇದೆ. ವಾತಾವರಣಕ್ಕೆ ಬಂದಾಗ ನಮ್ಗೆ ಈಗಾಗಲೇ ಹೇಳಿದೆ, ಉತ್ತಮವಾದ ಇದು ಬಿಸಿಲು ಬಯಸ್ತಕ್ಕಂಥ ಒಂದು ಬೆಳೆ. ಆದಾಗ್ಯೂ ಇದು ಅಂತರ ಬೆಳೆಯಾಗೂ ಬೆಳೀಲಿಕ್ಕೆ ಸಾಧ್ಯ ಇದೆ. ಅಂದರೆ ಅಡಿಕೆ ತೋಟ ಇರ್ಬೋದು, ತೆಂಗು ತೋಟ ಇರ್ಬೋದು, ಇತರೆ ಬೆಳೆಗಳಲ್ಲಿ ನಾವು ತುಂಬ ದೂರ ದೂರ ನಾಟಿ ಮಾಡಿರ್ತಕ್ಕಂಥ ಒಂದು ಬೆಳೆಗಳಲ್ಲಿ ಸಹ ಅಂತರ್ ಬೆಳೆಯಾಗಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇದೆ.
ನಂತರ ಇದು ಪ್ರತ್ಯೇಕವಾಗಿ ಸಹ ಬೆಳಿಬೋದು. ಅಂದರೆ ಇದಕ್ಕೆ ಉಷ್ಣಾಂಶ ಸರಾಸರಿ 15ರಿಂದ ಹಿಡಿದು 35 ಸೆಂಟಿಗ್ರೇಡ್ವರೆಗೂ ಇದ್ದರೆ ಭಾಳಷ್ಟು ಉತ್ತಮವಾಗಿ ಬರ್ತಕ್ಕಂಥ ಒಂದು ಬೆಳೆ ಇದು. ಇದಕ್ಕೆ ಬೀಜದ ಗೆಡ್ಡೆಗಳೇ ಬೀಜ ಅಂತ ನಾವು ಭಾವಿಸ್ತೀವಿ. ಉತ್ತಮವಾದ ಗಡ್ಡೆಗಳು ನಾವು ಹಾರಿಸ್ಕೊಂಡು ಅದನ್ನು ಅದರಲ್ಲಿ ತಾಯಿ ಗಡ್ಡೆ ಬರುತ್ತೆ, ಆಮೇಲೆ ಒಂದು ಫಿಂಗರ್ಸ್ ಅಂತ ಹೇಳ್ತೀವಿ, ಅಂದರೆ ಬೆರಳು, ಅಂದರೆ ಅದು ಒಂದು ಮರಿಗಡ್ಡೆ ಅಂತ ಹೇಳ್ತೀವಿ, ಅದು ಬರ್ತವೆ. ಎರಡನ್ನೂ ಸಹ ಬಳಸಿ ನಾವು ಇದನ್ನು ಸಸಿಗಳನ್ನು ಬೆಳೆಸ್ಕೋಬೋದು. ಎರಡು ಥರ ನಾಟಿ ಮಾಡೋದಿದೆ. ಒಂದು ನೇರವಾಗಿ ನಾವು ಆ ಗಡ್ಡೆಗಳನ್ನು ನಾವು ಒಂದು ಏರು ಬದು ಮಾಡಿ ಆ ಬದುಗಳಲ್ಲಿ ನಾಟಿ ಮಾಡ್ತಕ್ಕಂಥದ್ದು, ಅಥವಾ ಇನ್ನೊಂದು ಪ್ರೋಟ್ರೆ ಅಂತ ಹೇಳ್ತೀವಿ, ಪ್ಲಾಸ್ಟಿಕ್ ತಟ್ಟೆಗಳು. ಆ ತಟ್ಟೆಗಳಲ್ಲಿ ನಾವು ಈಗ ಈ ತರಕಾರಿ ಸಸಿಗಳನ್ನು ಯಾವ ರೀತಿ ಬೆಳೆಸ್ತೀವೋ ಅದೇ ರೀತಿ ಸಣ್ಣ ಸಣ್ಣದಾಗಿ ಒಂದು ಕಣ್ಣಿರ್ತಕ್ಕಂಥ ಒಂದು ಗಡ್ಡೆನ ಕಟ್ ಮಾಡಿ ನಾವು ಅದನ್ನು ಒಂದೊಂದು ಗುಳಿಯಲ್ಲೂ ಹಾಕಿ ಅದರಲ್ಲಿ ಕೋಕೋಪೀಟ್ ಹಾಕಿ ಕವರ್ ಮಾಡೋದ್ರಿಂದ ಅಲ್ಲಿಂದ ಮೊಳಕೆ ಹೊಡೆದು ಬರ್ತಕ್ಕಂಥ ಸಸಿಗಳನ್ನು ಸಹ ನಾವು ನಾಟಿ ಮಾಡ್ಬೋದು. ನಾವು ಹಾಗೇ ಪೂರ್ತಿ ಗಡ್ಡೆ ಹಾಕೋದ್ರಿಂದ ನಮಗೆ ಸುಮಾರು 1,500 kg ಅಂದರೆ 15 ಕ್ವಿಂಟಾಲ್ ಗಡ್ಡೆ ಬೇಕಾಗತ್ತೆ ಒಂದು ಹೆಕ್ಟೇರ್ ಪ್ರದೇಶಕ್ಕೆ. ಆದರೆ ಪ್ರೋಟ್ರೇ ಅಂತ ಹೇಳಿದೆ ನಾನು, ಆ ಟ್ರೇಲ್ ಹಾಕಿ ನಾವು ಮಾಡಿದಾಗ ಏನಾಗುತ್ತೆ, ಅದರ ಗಡ್ಡೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. 300 kg ಇದ್ದರೆ ನಾವು ಅದನ್ನು 1 ಹೆಕ್ಟೇರ್ ಪ್ರದೇಶಕ್ಕೆ ಕವರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಸಾಕಷ್ಟು ಇದನ್ನು ಉಳಿತಾಯ ಇಲ್ಲಿ ಮಾಡ್ಬೋದು. ನಂತರ ಅಲ್ಪಾವಧಿ ತಳಿಗಳಿಗೆ 30-30 ಸೆಂಟಿಮೀಟರ್, ದೀರ್ಘಾವಧಿ ತಳಿಗಳಿಗೆ 45 ಬೈ 30 ಸೆಂಟಿಮೀಟರ್, 45 ಸೆಂಟಿಮೀಟರ್ ಸಾಲಿಂದ ಸಾಲಿಗೆ, ಸಾಲಲ್ಲಿ ಗಿಡದಿಂದ ಗಿಡಕ್ಕೆ 30 ಸೆಂಟಿಮೀಟರ್, ಈ ಥರ ನಾವು ಅಂತರ ಕೊಟ್ಟು ಈ ಏರು ಬದಿಗಳಲ್ಲಿ ನಾವು ನಾಟಿ ಮಾಡೋದಾದರೆ ಸೊ ಅದು ಬಹಳ ಉತ್ತಮವಾಗಿ ಬರ್ತಕ್ಕಂಥದ್ದು. ಯಾಕಪ್ಪ ಏರು ಬದಿ ಬೇಕು ಅಂತಂತಂದರೆ, ನಾವು ಹೆಚ್ಚು ಮಳೆ ಬಂದಾಗ ಅಥವಾ ಹೆಚ್ಚು ನೀರು ಕೊಟ್ಟಾಗ ಅದು ಅಲ್ಲಿ ನಿಲ್ದಂಗೆ ಸರಾಗವಾಗಿ ಬಸ್ತೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಸೊ ಏರು ಮಡಿ ಮಾಡಿದಾಗ ಆ ನೀರು ಸರಾಗವಾಗಿ ಬಸ್ತೋಗ್ತಕ್ಕಂಥದ್ದು ನಾವು ಕಾಣ್ಬೋದು. ಹಾಗಾಗಿ ಯಾವುದೇ ತರಹದ ಗಡ್ಡೆ ಕೊಳೆ ರೋಗ ಇರ್ಬೋದು, ಅಥವಾ ನೀರು ನಿಂತಾಗ ಬರ್ತಕ್ಕಂಥ ರೋಗಗಳಿರ್ಬೋದು, ಅಥವಾ ಬೆಳವಣಿಗೆಯಲ್ಲಿ ಆಗ್ತಕ್ಕಂಥ ಕುಂಠಿತ ಇರ್ಬೋದು, ಅವನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಒಂದ್ಸರಿ ನಾಟಿ ಮಾಡೋಕ್ಕೆ ಮುಂಚೆ ನಾವು ಬೀಜೋಪಚಾರ ಸಹ ಮಾಡ್ಕೋಬೇಕಾಗತ್ತೆ. ಅಂದರೆ ಅದರಲ್ಲಿ ಮ್ಯಾಂಕೋಸಬ್ ಅಂತಕ್ಕಂಥದ್ದು ಒಂದು ಶಿಲೀಂಧ್ರನಾಶಕ ಸುಮಾರು 3 ಗ್ರಾಮ್ 1 ಲೀಟ್ರಿಗೆ ಹಾಕ್ಕೊಂಡು, ಮತ್ತು ಕ್ಲೋರಿಪೈರಿಪಾಸ್ ಅಥವಾ ಎಕಾಲಕ್ಸ್ ಅಂತ ಬರ್ತಕ್ಕಂಥದ್ದು ಅದರಲ್ಲಿ 2 ml 1 ಲೀಟ್ರಿಗೆ ಹಾಕ್ಕೊಂಡು ನಾವು ದ್ರಾವಣವನ್ನು ತಯಾರು ಮಾಡಿಕೊಂಡು ಒಂದು ದೊಡ್ಡ ಡ್ರಮ್ನಲ್ಲಿ ದ್ರಾವಣ ತಯಾರು ಮಾಡಿಕೊಂಡು ನಾಟಿ ಮಾಡೋಕ್ಕಿಂತ ಮುಂಚೆ ಬೀಜವನ್ನು ಅದರಲ್ಲಿ ಅದ್ದಿ ಒಂದು ಸುಮಾರು 15 ನಿಮಿಷಗಳ ಕಾಲ ಅದ್ದಿ ನಂತರ ತೆಗೆದು ನಾವು ನಾಟಿ ಮಾಡೋದಾದರೆ ಬಹುತೇಕ ನಾವು ಭೂಮಿಯಿಂದ ಬರ್ತಕ್ಕಂಥ ರೋಗಗಳನ್ನು ನಾವು ಹತೋಟಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ದಯಮಾಡಿ ಎಲ್ಲರೂ ಹನಿ ನೀರಾವರಿ ಪದ್ಧತಿಗೆ ಹೋಗೋದು ಭಾಳಷ್ಟು ಸೂಕ್ತವಾದ್ದು, ಅಥವಾ ಸ್ಪ್ರಿಂಕ್ಲರ್ ಇರಿಗೇಷನ್ ಅಂತ ಹೇಳ್ತೀವಿ, ಎರಡರಲ್ಲೊಂದು ಮಾಡ್ಬೋದು. ಹನಿ ನೀರಾವರಿ ಭಾಳ ಸೂಕ್ತವಾದ್ದು.
ಈ ಬೆಳೆ ಸಾಕಷ್ಟು ಪೋಷಕಾಂಶಗಳನ್ನು ತಗೊಳುತ್ತೆ. ನಾವು ಮೊದಲನೇದಾಗಿ ಅದಕ್ಕೆ ಶಿಫಾರಸ್ ಮಾಡ್ತಕ್ಕಂಥ ಒಂದು ಪೋಷಕಾಂಶಗಳನ್ನು ಕೊಡಬೇಕಾಗತ್ತೆ. ಎಷ್ಟಪ್ಪ ಶಿಫಾರಸ್ ಮಾಡಿರೋದು ಅಂತಂದರೆ 150 ಕಿಲೋಗ್ರಾಮ್ ಸಾರಜನಕ, 125 ಕಿಲೋಗ್ರಾಮ್ ರಂಜಕ, 250 ಕಿಲೋಗ್ರಾಮ್ ಪೊಟ್ಯಾಷನ್ನು ಇದಕ್ಕೆ ಕೊಡಬೇಕಾಗತ್ತೆ. ಸೊ ಪೊಟ್ಯಾಶು ಹೆಚ್ಚಿಗೆ ಕೊಡೋದ್ರಿಂದ ಈ ಗಡ್ಡೆ ಬೆಳವಣಿಗೆ ಚೆನ್ನಾಗಾಗುತ್ತೆ. ಮೊದಲು ಪ್ರಾರಂಭ ಮಾಡುವಾಗ ಸ್ವಲ್ಪ ಭೂಮಿಗೆ ಒಂದು ಕಾಲು ಭಾಗ ಹಾಕಬೇಕು. ನಂತರ 3 ಸಾರಿ ಅದನ್ನು ಹೇರುಮಡಿ ಮಾಡಿಕೊಂಡು ಸ್ವಲ್ಪ ಹೇರು ಹಾಕಿ ಅದನ್ನು ಅರ್ಧಿಂಗಪ್ಪ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, ಅದನ್ನು ಮಾಡಿಕೊಂಡು ನಂತರ 3 ಬಾರಿ ಅದನ್ನು ಸಮ ಪ್ರಮಾಣದಲ್ಲಿ ವಿಂಗಡಿಸಿ ಮತ್ತೆ 3 ಬಾರಿ 1.5 ತಿಂಗಳಿಗೆ ಒಂದು ಸಾರಿ, 2.5 ತಿಂಗಳಿಗೆ ಒಂದು ಸಾರಿ, 3.5 ತಿಂಗಳಿಗೆ ಒಂದು ಸಾರಿ ಕೊಡೋದ್ರಿಂದ ಅದು ಯಥೇಚ್ಛವಾಗಿ ಪೋಲಾಗ್ದಂಗೆ ಎಲ್ಲ ಗೊಬ್ಬರಗಳನ್ನು ಹೀರ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇದು ಒಂದು ಪದ್ಧತಿ. ಇನ್ನೊಂದು ಪದ್ಧತಿ, ಈಗ ಹೊಸ ಪದ್ಧತಿ ಅಂತಂದರೆ ರಸಾವರಿ. ನಾವು ನೀರಲ್ಲಿ ಕರಗ್ತಕ್ಕಂಥ ರಸಗೊಬ್ಬರ ತಂದು ನಾವು ಕರಗಿಸಿ ನಾವು ನೀರಿನ ಕೊಳವೆಗಳ ಮುಖಾಂತರ ನಾವು ಕೊಡೋದ್ರಿಂದ ನೀರಿನ ಜೊತೆ ಅದು ಹೋಗುತ್ತೆ. ಹಾಗಾಗಿ ಬೇರು ತಲುಪೋದ್ರಿಂದ ಅದು ಯಾವುದೇ ಪೋಲಾಗ್ದಂಗೆ ಕಂಪ್ಲೀಟ್ ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆಮೇಲೆ ಅದರಲ್ಲಿ ನಾವು ಸಾಕಷ್ಟು ಗೊಬ್ಬರಗಳನ್ನು ಹಾಕೋದನ್ನು ಕಡಿಮೆನೂ ಮಾಡ್ಬೋದು. ಮತ್ತು ಮಣ್ಣಿನಲ್ಲಿ ಉಳ್ಕೊಳ್ಳೋದಾಗೆ, ಯಾಕಂದರೆ ಹೆಚ್ಚು ಉಳಿದ್ರೆ ಮಣ್ಣಿನ ಆರೋಗ್ಯನೂ ಕೆಡುತ್ತೆ. ಆ ಮಣ್ಣಿನ ಆರೋಗ್ಯನೂ ಕೆಡದಂಗೆ ಮಾಡ್ಕೋಬೇಕಾದ್ರೆ ಒಂದು ಕೊಳವೆ ನೀರು, ಇದು ಡ್ರಿಪ್ ಇರಿಗೇಷನ್ ಅಂತ ಹೇಳ್ತೀವಿ, ಹನಿ ನೀರಾವರಿ, ಇನ್ನೊಂದು ರಸಾವರಿ. ಮಳೆ ಹೆಚ್ಚಾದರೆ ಸಾಮಾನ್ಯವಾಗಿ ಎಲೆ ಚುಕ್ಕ ರೋಗ ಬರ್ಬೋದು, ಅಥವಾ ಗಡ್ಡೆ ಕೊಳೆ ರೋಗ ಬರ್ಬೋದು, ಆಮೇಲೆ ಎಲೆ ತಿಂತಕ್ಕಂಥ ಹುಳುಗಳ ಬರ್ಬೋದು. ಹಾಗಾಗಿ ಹೆಚ್ಚಿಗೆ ನಾವು ಇದನ್ನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಾವು ಆಗಲೇ ಬೀಜವನ್ನು ನಾವು ಉಪಚರಿಸಿ ಹಾಕಿರ್ತೀವಿ. ಆಮೇಲೆ ಏನಾದರೂ ಹೆಚ್ಚಿಗೆ ಮಳೆ ಬಂದು ನಿಂತು ಕೊಳತ್ರೆ ದಯಮಾಡಿ COC ಅಂತಕ್ಕಂಥದ್ದು ದ್ರಾವಣವನ್ನು ಅದನ್ನು ನಾವು ಇದನ್ನು ಡ್ರಂಚ್ ಮಾಡೋದು ಅಂತ ಹೇಳ್ತೀವಿ, ತೊಯ್ಯೋದು ಅಂತಕ್ಕಂಥದ್ದು, ಅದನ್ನು ಮಾಡಿದ್ರೆ ಕಂಟ್ರೋಲ್ ಆಗುತ್ತೆ. ಅಥವಾ ಮೇಲೆ ಎಲೆ ತಿನ್ನೋ ಹುಳ ಏನಾದರೂ ಬಂದರೆ ಡೈಮಿಥೋಯೇಟ್ ಅಂತ ಬರುತ್ತೆ, 2 ml 1 ಲೀಟ್ರಿಗೆ ಹಾಕ್ಕೊಂಡು ನಾವು ದ್ರಾವಣ ಸ್ಪ್ರೇ ಮಾಡ್ಬೋದು. ಅಥವಾ ಎಕಾಲೆಕ್ಸ್ ಅಂತ ದೊಡ್ಡ ಹುಳ ಇದ್ದರೆ ಎಕಾಲೆಕ್ಸ್ ಅಂತಕ್ಕಂಥದ್ದು ಒಂದು ಇದು ಬರುತ್ತೆ ಕೀಟನಾಶಕ, ಅದನ್ನು ಒಂದು 2 ml 1 ಲೀಟ್ರಿಗೆ ಹಾಕ್ಕೊಂಡು ನಾವು ದ್ರಾವಣವನ್ನು ಸಿಂಪಡಣೆ ಮಾಡೋದಾದರೆ ಬಹುಶಃ ಇದು ಹೆಚ್ಚಿಗೆ ಅದು ಕಾಟ ಇಲ್ಲ, ಅದು ತಡೆಗಟ್ಟಲಿಕ್ಕೆ ಸಾಧ್ಯವಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ನೀರು ನಿಲ್ದಂಗೆ ಎಲ್ಲ ನೀರು ಹೆಚ್ಚು ನೀರು ಬಂದಾಗ ಬಸುಗಾಲುವೆಗಳನ್ನು ಮಾಡಿಕೊಂಡು ನೀರು ಬಸ್ತೋಗೋಗಿ ಮಾಡಿದ್ರೆ ನಮಗೆ ಹೆಚ್ಚು ರೋಗ ಮತ್ತು ಕೀಟಗಳ ಬಾಧೆ ಇರುವುದಿಲ್ಲ.
ಅರಿಶಿನವು ಹಾಕಿ ಕೃಷಿ ಮಾಡಿದ ಬಳಿಕ 6 ತಿಂಗಳುಗಳ ನಂತರ ಕಟಾವು ಮಾಡಬಹುದು. ಅನುಕೂಲಕ್ಕೆ ತಕ್ಕಂತೆ ಕೊಯ್ಲು ಮಾಡಬಹುದು. ಇದನ್ನು ಒಣ ಪ್ರದೇಶದಲ್ಲಿ ಇರಿಸಿ ಗಾಳಿಯಾಡದಂತೆ ಮತ್ತು ಶೇಖರಣೆ ಮಾಡಿದ್ದಲ್ಲಿ ಅದನ್ನು ತದನಂತರ ಕೂಡ ಬಿತ್ತನೆ ಇಲ್ಲವೇ ಮಾರಾಟ ಮಾಡಬಹುದು ಎನ್ನುತ್ತಾರೆ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆಎನ್ ಶ್ರೀನಿವಾಸಪ್ಪ ಅವರು.
ISR ಪ್ರತಿಭಾ ಅಂತ ನಾನು ನೋಡಿದಾಗ ಹೆಚ್ಚು ಅದರಲ್ಲಿ ಕರ್ಕ್ಯುಮಿನ್ ಕಂಟೆಂಟ್ ಎಷ್ಟಿದೆಯಪ್ಪ ಅಂದರೆ ಸುಮಾರು 6ರಷ್ಟು ಕರ್ಕ್ಯುಮಿನ್ ಕಂಟೆಂಟ್ ಇದೆ ಅದು. ಆಮೇಲೆ ISR ಪ್ರಗತಿ ಅಂತ ಇನ್ನೊಂದಿದೆ, ಅದು ಗಿಡ್ಡವಾಗಿ ಬೆಳೆಯುತ್ತೆ, ಅಲ್ಪಾವಧಿ ತಳಿ, ಅದರಲ್ಲಿ ಸುಮಾರು 5.2ರಷ್ಟು ನಾವು ಕರ್ಕ್ಯುಮಿನ್ ಅಂಶವನ್ನು ನೋಡ್ಬೋದು. ಸೊ ಇದರಲ್ಲಿ 6 ಇದ್ರೆ ಭಾಳ ಉತ್ತಮವಾದ ತಳಿ ಅಂತ ನಾವು ಇದನ್ನು ಪರಿಗಣಿಸಬಹುದು.
ಸೊ ಇದು ಮಧ್ಯಮಾವಧಿ ಅಂತಂದರೆ ಈಗಾಗಲೇ ಸುಮಾರು 200 ದಿನಗಳ ಕಾಲ ಇದಕ್ಕೆ ಬೇಕಾಗತ್ತೆ. 7-7.5 ತಿಂಗಳು ನಾವು ಬೇಕಾಗುತ್ತೆ. 8 ತಿಂಗಳಾದಮೇಲೆ ಎರಡು ಥರ ಇದೆ. ಒಂದು, ನಾವು ಗಡ್ಡೆ ತೆಗೆದು ಸಂಸ್ಕರಣೆ ಮಾಡಲಿಕ್ಕೆ 7.5 ತಿಂಗಳು ಸಾಕಾಗುತ್ತೆ. ಆದರೆ ಆ ಗಡ್ಡೆಗಳನ್ನು ನಾವು ಬೀಜಕ್ಕಾಗಿ ಉಪಯೋಗಿಸ್ಬೇಕಾದ್ರೆ ಇನ್ನೂ ಒಂದು 15 ದಿವಸ ಅದರಲ್ಲೇ ಬಿಡಬೇಕಾಗತ್ತೆ. ಹೇಗೆ ಬಿಡಬೇಕು ಅಂದರೆ, ಮೇಲಿರ್ತಕ್ಕಂಥ ಎಲೆಗಳೆಲ್ಲ ನಾವು ಅದು ಒಣಗಕ್ಕೆ ಶುರುವಾಗುತ್ತೆ. ಯಾವಾಗಪ್ಪ ಕೊಯ್ಬೇಕು ಅಂದರೆ ಒಣಗಲಿಕ್ಕೆ ಶುರುವಾಗುತ್ತೆ ಎಲ್ಲ ಎಲೆಗಳು. ಆ ಒಣಗಲಿಕ್ಕೆ ಶುರುವಾದಾಗ 7.5-8 ತಿಂಗಳಾದಮೇಲೆ ಆ ಎಲೆಗಳನ್ನು ಕೊಯ್ದು ಪಕ್ಕಕ್ಕಿಟ್ಟು ಆ ಬೆಡ್ಡನ್ನು ಹಾಗೆ ಬಿಡಬೇಕು. ಕ್ಯೂರಿಂಗ್ ಅಂತ ಹೇಳ್ತೀವಿ ಒಳಗಡೆನೆ, ಅದು ಹದ ಮಾಡ್ಕೊಳ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹದವಾಗುತ್ತೆ. ನಂತರ ಒಂದು ವಾರ ಅಥವಾ 15 ದಿವಸಗಳ ನಂತರ ಅದನ್ನು ಗಡ್ಡೆಯನ್ನು ತೆಗೆದು ನಾವು ಅದನ್ನು ಸಂಸ್ಕರಣೆ ಅಥವಾ ಬೀಜಕ್ಕೆ ಉಪಯೋಗಿಸ್ಲಿಕ್ಕೆ ಬರುತ್ತೆ. ಅದು ಯಾವ ರೀತಿ ತೆಗಿಬೇಕು? ಒಂದು ಸ್ವಾಭಾವಿಕವಾಗಿ ನಾವು ಗುದ್ಲಿಯನ್ನು ತಗೊಂಡು ಅದನ್ನು ಅಗೆದು ಇದನ್ನು ಗಡ್ಡೆಗಳನ್ನು ಹಿಂಗಿಡ್ಸ್ಕೊಳ್ತೀವಿ. ಆಮೇಲೆ ಅದರಲ್ಲಿ ನಂತರ ಇನ್ನೊಂದು ಮಿಷನರೀಸ್ ಬಂದಿದ್ದಾವೆ ಈಗ. ಅಂದರೆ ಮಿಷನರಿ ಒಂದು ಮಿಷಿನ್ ಬಂದರೆ ಅದನ್ನೇ ಅಗೆದು ಅದನ್ನೇ ತೆಗಿತಕ್ಕಂಥದ್ದು ಗಡ್ಡೆ ಅಂತಕ್ಕಂಥ ಒಂದು ಯಂತ್ರಗಳನ್ನು ನಾವು ಈಗ ಕಾಣ್ಬೋದಾಗಿದೆ. ಸೊ ಈ ರೀತಿ ನಾವು ಅದನ್ನು ಹೊರತೆಗೆದು ಅದರಲ್ಲಿ ಗಡ್ಡೆ ತೆಗೆದಾಗ ಅದರಲ್ಲಿ ಬೇರಿರ್ತದೆ, ಆಮೇಲೆ ಮಣ್ಣು ಅಥವಾ ಇನ್ನಿತರೆ ಎಲೆಗಳನ್ನು ಅಂಟ್ಕೊಂಡಿದ್ರೆ ದಯಮಾಡಿ ಅದನ್ನು ಕ್ಲೀನ್ ಮಾಡಬೇಕು, ತೆಗಿಬೇಕು. ಅದನ್ನು ತೆಗೆದು ನೀರಲ್ಲಿ ಚೆನ್ನಾಗಿ ತೊಳೆದು ಒಂದು ಸರಿ ಅಥವಾ ಎರಡು ಸರಿ ತೊಳೆದು ಅದನ್ನು ಸ್ವಚ್ಛವಾಗಿ ಒಂದು ನೆರಳಲ್ಲಿ ನಾವು ಒಣಗಿಸಿಡಬೇಕು. ಈಗ ಸಂಸ್ಕರಣೆ ಮಾಡೋದಾದರೆ ನಾವು ತಕ್ಷಣ ಅದನ್ನೇ ತಗೊಂಡು ಚೆನ್ನಾಗಿ ಒಗೆದು ಒಂದು ಬೇಯಿಸಿ ನಂತರ ಅದನ್ನು ಪುಡಿ ಮಾಡಿ ನಂತರ ನಾವು ಅದನ್ನು ಅರಿಶಿಣದ ಪುಡಿ ಮಾಡ್ತಕ್ಕಂಥದ್ದು. ಇನ್ನೊಂದು ಇತ್ತೀಚೆಗೆ ಈಗ CFTRL ಒಂದೇ ತಂತ್ರಜ್ಞಾನವನ್ನು ಹೊರತು ಬಂದಿದ್ದಾರೆ. ಅದರಲ್ಲಿ ಹಾಗೇನೆ ಬೇಯಿಸ್ದಂಗೆ ಹಾಗೇನೆ ಅದನ್ನು ಮೇಲಿರ್ತಕ್ಕಂಥ ಅದು ಸಿಪ್ಪೆಯನ್ನು ತೆಗೆದು ಅದನ್ನು ಸಣ್ಣ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನು ಕಟ್ ಮಾಡಿ ಒಣಗಿಸಿ ಹಾಗೆ ನಾವು ಪುಡಿ ಮಾಡಿ ಹಾಕ್ತಕ್ಕಂಥದ್ದು ಇನ್ನೊಂದು ತಂತ್ರಜ್ಞಾನ ಅದರಲ್ಲಿದೆ. ಹಾಗಾಗಿ ಯಾವುದೇ ತಂತ್ರಜ್ಞಾನ ಬಳಸ್ಕೊಂಡು ನಾವು ಇದನ್ನು ಸಂಸ್ಕರಣೆ ಮಾಡಿ ಉತ್ತಮ ಒಂದು ಅರಿಶಿಣದ ಪುಡಿಯನ್ನು ತಯಾರು ಮಾಡ್ಕೋಬೋದು. ಅದು ಒಂದು ಕಡೆ. ಇನ್ನೊಂದು ಕಡೆ ನಾನು ಹೇಳಿದೆ ಬೀಜದ ಗಡ್ಡೆಗೆ ಅಂತ, ಇಲ್ಲೆಲ್ಲ ಬೆಳೀತಿರೋದು ಬೀಜದ ಗಡ್ಡೆಗೋಸ್ಕರ. ಹಾಗಾಗಿ ನಾವು ಆ ಬೀಜದ ಗಡ್ಡೆಯನ್ನು ನಾವು ಅಗದು ತೆಗೆದು ಸ್ವಚ್ಛ ಮಾಡಿ ಅದರಲ್ಲಿ ದ್ರಾವಣದಲ್ಲಿ ಅಂದರೆ ನಾವೊಂದು ಕೀಟನಾಶಕ ಒಂದು ಶಿಲೀಂಧ್ರನಾಶಕ ದ್ರಾವಣ ತಯಾರು ಮಾಡಿ, ಅಂದರೆ 2 ಗ್ರಾಮ್ ಮ್ಯಾಂಕೋಸಬ್, 3 ಗ್ರಾಮ್ 2 ml ಒಂದು ಕ್ಲೋರಿಫೈರಿಪಸ್ ಆಗಿರ್ಬೋದು ಅಥವಾ ಎಕಲಕ್ಸ್ ಇರ್ಬೋದು, ಅವೆರಡರಲ್ಲಿ ಮಿಕ್ಸ್ ಮಾಡಿ ಒಂದು ಮತ್ತೆ ಅದನ್ನು ದ್ರಾವಣದಲ್ಲಿ ಅದು ಉಪಚರಿಸಿ ಈ ಗಡ್ಡೆಗಳನ್ನು ನಾವು ನೆರಳಲ್ಲಿ ಒಣಗಿಸಿ ನಂತರ ಅದನ್ನು ಶೇಖರಣೆ ಮಾಡ್ತಕ್ಕಂಥದ್ದು. ಶೇಖರಣೆ ಎಲ್ಲಿ ಮಾಡ್ಬೋದು? ನಮ್ಮಲ್ಲಿರ್ತಕ್ಕಂಥ ಮನೆಯಲ್ಲಿ, ಮನೆಯ ವಾತಾವರಣದಲ್ಲಿ ಒಳಗಡೆ ಶೇಖರಣೆ ಮಾಡ್ಬೋದು, ಅಥವಾ ಭೂಮಿಯಲ್ಲೇ ಬಿಟ್ಟು ಒಂದು ತಿಂಗಳು ಇನ್ನೊಂದು ತಿಂಗಳು ಬಿಟ್ಟು ಅಲ್ಲೇ ಭೂಮಿಯಲ್ಲೇ ಶೇಖರಣೆ ಮಾಡ್ಬೋದು. ಅಥವಾ ನಾವು ಒಂದು ಗುಂಡಿ ತೆಗೆದು ಗುಂಡಿಯಲ್ಲಿ ಪ್ಲಾಸ್ಟಿಂಗ್ ಥರ ಒಂದು ಹಸುವಿನ ಸಗಣಿ ತಗೊಂಡು ಪ್ಲಾಸ್ಟಿಂಗ್ ಥರ ಮಾಡಿ ಕೆಳಗಡೆಯಿಂದ ಪದರ ಪದರವಾಗಿ ಕೆಳಗಡೆ ಒಂದು ಪದರ ಇದು ಒಂದು ಮರಳು ಹಾಕಿ ಅದ್ರ ಮೇಲೆ ಒಂದು ಪದರ, ಒಂದು ಗೆಡ್ಡೆ ಹಾಕಿ ಅದ್ರ ಮೇಲೆ ಮರಳು ಪದರ ಆ ಥರ ಹಾಕಿ 4-5 ಪದರಗಳು ಹಾಕಿ ಅದನ್ನು ಕ್ಲೋಸ್ ಮಾಡೋದ್ರಿಂದ ಅದು ಆರಾಮಾಗಿ ನಾವು ಶೇಖರಣೆ ಮಾಡಲಿಕ್ಕೆ ಒಂದು 2-3 ತಿಂಗಳು ಶೇಖರಣೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ನಂತರ ನಾಟಿ ಕಾಲ ಬರುತ್ತೆ, ಆವಾಗ ತೆಗೆದು ನಾವು ನಾಟಿ ಮಾಡಲಿಕ್ಕೆ ಬಳಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಎಷ್ಟು ಇಳುವರಿ ಬರುತ್ತೆ ಸುಮಾರು ನಾನು ಹೇಳಿದೆ ಇದರಲ್ಲಿ 38ರಿಂದ 39 ಈ ತಳಿಯಲ್ಲಿ ಟನ್ಗಳಷ್ಟು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ISR ಪ್ರತಿಭಾ ಅಂತಕ್ಕಂಥದ್ದು, ISR ಪ್ರಗತಿ ಅಂತಕ್ಕಂಥದ್ದು ಅದು ಒಂದು 35ರಿಂದ 36 ಟನ್ ಅದರಲ್ಲಿ ಬರ್ತದೆ. ಅದು ಅಲ್ಪಾವಧಿ, ಇದು ಮಧ್ಯಮಾವಧಿ ತಳಿ. ಸೊ ಹಾಗಾಗಿ ಇಲ್ಲಿ ನಾವು GKVK ಕೃಷಿ ವಿಶ್ವವಿದ್ಯಾನಿಲಯ GKVK ಕ್ಯಾಂಪಸ್ಸಲ್ಲಿ ಬೆಂಗಳೂರಲ್ಲಿ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು GKVK ಕ್ಯಾಂಪಸ್ಸಲ್ಲಿ ತೋಟಗಾರಿಕೆ ವಿಭಾಗದಲ್ಲಿ ಒಂದು ಔಷಧಿ, ಸುಗಂಧ ದ್ರವ್ಯ ಮತ್ತು ಸಾಂಬಾರು ಬೆಳೆಗಳ ತಾಕುಗಳಿವೆ. ಸೊ ಅಲ್ಲಿ ನಾವು ಪ್ರತ್ಯೇಕವಾಗಿ ಈ Directorate of Arecanut and Spices Development ಅಂತ ಹೇಳ್ಬಿಟ್ಟು ಕ್ಯಾಲಿಕಟ್ಟಲ್ಲಿದೆ, ಅವ್ರ ಕಡೆಯಿಂದ ನಾವು ಅನುದಾನವನ್ನು ಪಡೆದು ಈ ಬೀಜವನ್ನು ತಯಾರು ಮಾಡ್ತೀವಿ. ಈ ಬೀಜವನ್ನು ತಯಾರು ಮಾಡಿ ನಾವು ಉತ್ತಮವಾದ ಗುಣಮಟ್ಟದ ಬೀಜವನ್ನು ಬೇಕಾಗಿರ್ತಕ್ಕಂಥ ರೈತ ಬಾಂಧವರು ಇನ್ನಿತರೆ ಯಾರ್ಯಾರು ಬಳಸ್ಕೋತಾರೋ ಅವ್ರಿಗೆಲ್ಲ ಕೊಡ್ತಕ್ಕಂಥ ಒಂದು ಸಬ್ಸಿಡೈಸ್ಡ್ ಪ್ರೈಸಲ್ಲಿ ಕೊಡ್ತಕ್ಕಂಥ ಪದ್ಧತಿ ಇದೆ. ಎಲ್ಲ ರೈತ ಬಾಂಧವರು ಯಾರಿಗಾದರೂ ಈ ಬೀಜದ ಉತ್ತಮವಾದ ಬೀಜ ಬೇಕು, ಈ ಅರಿಶಿಣದ ಗಡ್ಡೆದು ಅಂತಂದರೆ ನಮ್ಮ ಕಡೆ ಸಿಗುತ್ತೆ. ಅದು ಯಾವಾಗ ಸಿಗುತ್ತೆ ಅಂತಂದರೆ ಇನ್ನೂ ಇದು ಕೊಯ್ಲು ಮಾಡಲಿಕ್ಕೆ ಸುಮಾರು 2 ತಿಂಗಳ ಮೇಲಾಗುತ್ತೆ. ನೀವು ಫೆಬ್ರವರಿ ಆ ಮಧ್ಯೆ ಬಂದರೆ ನಿಮಗೆ ಗಡ್ಡೆ ರೆಡಿ ಇರ್ತದೆ. ತೊಗೊಂಡೋಗಿ March, April, May, June, July ಈ ಭಾಗದಲ್ಲಿ ಟೈಮಲ್ಲಿ ನೀವು ಹಾಕ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ.
ಒಟ್ಟಿನಲ್ಲಿ ಕೃಷಿ ಪರಿಣಿತರ ಸಲಹೆಯಂತೆ ಅರಿಶಿಣವನ್ನು ವೈಜ್ಞಾನಿಕ ಬೇಸಾಯ ಕ್ರಮಗಳನ್ನು ಅನುಸರಿಸಿ ಬೆಳೆದರೆ ಬೆಳೆಗಾರರಿಗೆ ಒಳ್ಳೆಯ ಲಾಭದಾಯಕ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮೈಸೂರು ತಾಲೂಕಿನ ದೇವಪುರ ಹೋಬಳಿಯ ಹಾರೋಹಳ್ಳಿಯ ಪ್ರಗತಿಪರ ರೈತ ಮಲ್ಲೇಶ್ ಅವರು ತಮ್ಮ ಕಾಡಂಚಿನ ಜಮೀನಿನಲ್ಲಿ, ಅದರಲ್ಲೂ ಮಳೆಯಾಶ್ರಯದಲ್ಲಿ ಚೆಂದದ ಚೆಂಡು ಹೂವು ಬೆಳೆದು ಯಶಸ್ವಿ ರೈತರೆನಿಸಿಕೊಂಡಿದ್ದಾರೆ. ಹಾರೋಹಳ್ಳಿಯಲ್ಲಿ ಮಲ್ಲೇಶ್ ಅವರಿಗೆ ಇರುವುದು ಸುಮಾರು 3.5 ಎಕರೆ ಜಮೀನು. ಇದು ನೀರಾವರಿ ಜಮೀನಲ್ಲ, ಮಳೆಯಾಶ್ರಿತ ಪ್ರದೇಶ. ಅದು ಕಾಡಿನ ಪಕ್ಕದಲ್ಲಿದೆ. ಸದಾ ಕಾಡು ಪ್ರಾಣಿಗಳ ಉಪಟಳ. ಯಾವ ಬೆಳೆ ಹಾಕಿದರೂ ಪ್ರಾಣಿಗಳು ಬಿಡದಂತಹ ಸ್ಥಿತಿ ಇದೆ. ಇಂತಹ ವ್ಯವಸ್ಥೆಯಡಿ ಚೆಂಡು ಹೂವು ಬೆಳೆ ಬೆಳೆದು ಎಲ್ಲರಿಂದಲೂ ಸೈ ಎನಿಸಿಕೊಂಡಿದ್ದಾರೆ.
ಅದು ಒಂದು ಅಗಲ 3 ಅಡಿ ಸಾಲು ಹೊಡಿತೀವಿ, ಒಂದು ಅಡಿಗೆ ಒಂದು ಪೈರು ಹಾಕ್ತೀವಿ. ಅಂದರೆ ಮಳೆಗೆ ಹಾಕಿರೋದು, ನೀರಾವರಿಗೇನು ಹಾಕಿಲ್ಲ.
ಮಳೆಗೆ ಹಾಕಿದ್ದೀವಿ. ಏನೋ ಒಂದು ಎಕರೆಗೆ ಒಂದು 3 ಟನ್ನು 3.5 ಟನ್ ಬರ್ಬೋದು. ಅವರು ಫ್ಯಾಕ್ಟ್ರಿ ಅವರು 8 ರೂಪಾಯಿ ರೇಟ್ ಕೊಡ್ತಾರೆ. ಒಂದು ಆಳಿಗೆ 250 ರೂಪಾಯಿ ಕೊಡ್ಬೇಕು ಅವ್ರಿಗೆ. ಎಲ್ಲ ಖರ್ಚು ಪಾವು ಎಲ್ಲ ಕಳೆದು ಏನೇ ಒಂದು ಎಕರೆಗೆ ಒಂದು 20,000 ಸಿಗ್ಬೋದು. ಬೇರೆ ಕಡೆ ಸ್ವಲ್ಪ ಕುಂಬಳ ಗಿಂಬಳನೂ ಹಾಕಿದ್ದೀವಿ. ಅದು ನಮಗೆ 10 ರೂಪಾಯಿ ರೇಟು 12 ರೂಪಾಯಿ ರೇಟೆಲ್ಲ ಹೋಗಿದೆ. ಒಂದು ಎಕರೆಗೆ ಒಂದು 5 ಟನ್ 6 ಟನ್ ಬೆಳೆದಿದ್ದೀವಿ. ಅದು ಎಕರೆಗೆ ಒಂದು 6 ಟನ್ ಬಂದ 5 ಟನ್ ಬಂದದ, ಅದು ನಮ್ಗೆ ಅದು ಲಾಭ ಇದೆ. ಅದು ಒಂದು 15,000 ಖರ್ಚು ಮಾಡಿದ್ರೆ ಒಂದು 70,000 ಸಿಕ್ಕಿದೆ ಒಂದು ಎಕರೆಗೆ. ಮತ್ತು ಮೆಣಸು ಹಾಕಿದ್ದೀವಿ, ಅದು ಒಂದು 60 ರೂಪಾಯಲ್ಲಿ ಹೋಯ್ತು KG. ಅದು ಒಂದು 20-30 ಸಾವಿರ, ಏನು ಜಾಸ್ತಿ ಏನು ಹಾಕಿಲ್ಲ, ಒಂದು 10 ಕುಂಟೆ ಹಾಕಿದ್ದು, ಅದು ಒಂದು 20,000 30,000 ಆಗುತ್ತೆ. ಇದು ನೀರು ಮಳೆಗೆ ನಾವೇನು ಪಂಪ್ಸೆಟ್ ಇಲ್ಲ, ಮಳೆಗೆ ಹಾಕಿದ್ದೀವಿ. ಮಾಮೂಲಿ ಮಳೆ ಹೋದಾಗ ಗೊಬ್ಬರ ಬಿಟ್ಕೊಂಡು ವ್ಯವಸಾಯ ಮಾಡಿದ್ದೀವಿ. ಒಂದೆರಡು ಟ್ರಿಪ್ಪು ಅವರೇ ಗೊಬ್ಬರ ಕೊಡ್ತಾರೆ ಫ್ಯಾಕ್ಟ್ರಿಯವರೇ, ಅವ್ರು ಗೊಬ್ಬರ ಬಿಟ್ಕೊಂಡು ವ್ಯವಸಾಯ ಮಾಡಿದ್ದೀವಿ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಒಂದೆರಡು ಟ್ರಿಪ್ಪು ಔಷಧಿ ಫ್ಲೇರ್ ಮಾಡಿದ್ದೀವಿ. ಆ ಫ್ಯಾಕ್ಟ್ರಿಯವರೇ ಔಷಧಿ ಕೊಟ್ಟಿದ್ರು, ಅದು 2 ಟ್ರಿಪ್ಪು ಔಷಧಿ ಫ್ಲೇರ್ ಮಾಡಿದ್ವಿ. ಅಷ್ಟು ಬಿಟ್ಟರೆ ಇನ್ಯಾವುದೂ ಇಲ್ಲ ಸರ್. ಇದು ಫ್ಯಾಕ್ಟ್ರಿಯವರು ಬಿತ್ತ ಕೊಟ್ಟವ್ರೆ, ಅವರೇ ಬಿತ್ತನೆ ಊಹಿಸಿ ಪೈರು ಅವರೇ ಕೊಟ್ಟಿರೋದು, ಯಾರೋ ಫ್ಯಾಕ್ಟ್ರಿಯವರೇ ಕೊಟ್ಟಿರೋದು. ಅವರೇ ಒಂದು ಜಮೀನಲ್ಲಿ ಬಿತ್ತ ಪೈರು ಊಸಿ ಒಂದು ಎಕರೆಗೆ ಇಷ್ಟು ಪೈರು ಅಂತ ಕೊಟ್ಟಿದ್ದಾರೆ. ಎಕರೆಗೆ ಇಷ್ಟು ಬೇಕು ಅಂತ ಒಂದು 10,000, ಒಂದು ಎಕರೆಗೆ ಒಂದು 10,000 ಪೈರು ಕೊಟ್ಟಿದ್ದಾರೆ. ಅಂದರೆ ಪೈರು ಅದು ಒಂದು ಪ್ಯಾಕೆಟ್ 850 ರೂಪಾಯಿ. ಒಂದು ಎಕರೆಗೆ ಒಂದು ಪ್ಯಾಕೆಟ್ ಬೀಜ ಬೇಕಂತೆ. ಆ ಬೀಜ ಲೆಕ್ಕದಲ್ಲಿ ಒಂದು ಪ್ಯಾಕೆಟು ಅವರು ದುಡ್ಡು ಕಟ್ ಮಾಡ್ಕೊತಾರೆ. ಮತ್ತು ಔಷಧಿ ಒಂದು ಸತಿ ಒಂದು 1200 ರೂಪಾಯಿನ ಔಷಧಿ ಕೊಟ್ಟಾರ, ಒಂದು ಸತಿ 1000 ರೂಪಾಯಿನ ಔಷಧಿ ಕೊಟ್ಟಿದ್ದಾರೆ. ಮತ್ತು ಒಂದೆರಡು ಮೂಟೆ ಗೊಬ್ಬರ ಒಂದೊಂದು ಸಾವಿರ 2,000 ರೂಪಾಯಿ, ಅದಕ್ಕೆ ಹೆಚ್ಚಿಗೆ ಒಂದು 5,000 ರೂಪಾಯಿ ಸೇವ್ ಕಟ್ಟಾಯ್ತದೆ ನಮ್ಮ ಫ್ಯಾಕ್ಟ್ರಿ ಕಡೆಯಿಂದ. ಅವರು ಕಟ್ ಮಾಡ್ತಾರೆ, ಅವರೇ ಕೊಟ್ಟಿರೋದು. ನಾವು ಹಾಕಿ 2 ತಿಂಗಳು 2 ತಿಂಗಳಾಯಿತು. ಈಗ 2 ತಿಂಗಳು ಸ್ಟಾರ್ಟ್ ಆಗಿದೆ ಹೂವು. ಈಗಾಗಲೇ 3 ಕಟಾವು ಮಾಡಿದ್ದೀವಿ. ಇನ್ನೊಂದು 3 ಕಟಾವು ಬರ್ಬೋದು ಅಷ್ಟೇ. ಇನ್ನೊಂದು ಈಗ ಕಟ್ ಮಾಡಿದ್ರೆ ಇನ್ನೊಂದು ಕಟಾವು 2 ಕಟಾವು ಕ್ಲೋಸು.
ಹೀಗೆ ವಿಭಿನ್ನವಾಗಿ ಕೃಷಿ ಕೈಗೊಂಡು ಇತರೆ ರೈತರಿಗೂ ಮಾದರಿಯಾಗಿದ್ದಾರೆ.